ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ಶತ್ರುಗಳು ನೋಡಿ, ನಿಮ್ಮ ವೈರಿಯ ಮನಸ್ಸು ಚಂಚಲವಾಗಿ ಆತ ನಿಮ್ಮಿಂದ ದೂರ ಆಗಬೇಕು ಅಂತ ಹೇಳಿದ್ರೆ ಈ ಒಂದು ಸರಳ ತಂತ್ರವನ್ನು ನೀವು ಮಾಡಿ ನೋಡಿ ವೀಕ್ಷಕರೇ. ಲೈಫಲ್ಲಿ ನಿಮ್ಮ ಶತ್ರು ಮುಟ್ಟಿ ನೋಡ್ಕೊಳ್ಬೇಕು, ಆ ರೀತಿಯಾದಂತಹ ಒಂದು ಅತಿ ಪುರಾತನವಾದಂತಹ ಒಂದು ತಂತ್ರ ಇದು. ನೋಡಿ, ನೀವು ಈ ಯಂತ್ರವನ್ನು ನೀವು ಮತ್ತು ಈ ತಂತ್ರವನ್ನು ಮಂಗಳವಾರ ತಪ್ಪಿದರೆ ಶನಿವಾರ ಯಮಗಂಡ ಕಾಲದಲ್ಲಿ ವೀಕ್ಷಕರೇ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಮೂವತ್ತರ ಒಳಭಾಗದಲ್ಲಿ ನೀವು ಇದನ್ನು ಮಾಡಬೇಕಾಗ್ತದೆ. ಯಾವ ರೀತಿ ಮಾಡಬೇಕು ಸ್ವಾಮಿ ಇದನ್ನು ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ರೆ ನೋಡಿ, ಒಂದು ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ, ಬಿಳಿ ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಳ್ಳಿ. ಆ ಎಲೆಯ ಮೇಲ್ಭಾಗದಲ್ಲಿ ಇಲ್ಲಿ ನಾನು ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಶತ್ರು ನಾಶಕ ಯಂತ್ರ ಆಯಿತಾ. ಈ ಯಂತ್ರವನ್ನು ನೀವು ಕಪ್ಪು ಮಸಿಯಿಂದ ಕಪ್ಪು ಮಸಿಯಿಂದ ಈ ಯಂತ್ರವನ್ನು ಬಿಳಿ ಎಕ್ಕದ ಗಿಡದ ಎಲೆಯ ಮೇಲ್ಭಾಗದಲ್ಲಿ ನೀವು ಬರ್ಕೊಳ್ಳಿ ಆಯಿತಾ. ಬರ್ಕೊಂಡು ವೀಕ್ಷಕರೇ, ನೀವು ಈ ಯಂತ್ರದ ಕೆಳಭಾಗದಲ್ಲಿ ನಿಮ್ಮ ಶತ್ರುವಿನ ಹೆಸರು ಮತ್ತು ಇನ್ನೊಂದು ಕಡೆ ನಿಮ್ಮ ಶತ್ರುವಿನ ತಾಯಿಯ ಹೆಸರನ್ನು ಬರೆಯೋದನ್ನು ಮರಿಬೇಡಿ ಆಯಿತಾ. ಇದನ್ನು ಮಾಡಿಕೊಂಡು ವೀಕ್ಷಕರೇ, ಇನ್ನೊಂದು ನಾನು ನಿಮಗೆ ಮುಖ್ಯವಾದಂತಹ ವಿಚಾರ ಹೇಳ್ತೀನಿ. ನೀವು ಈ ತಂತ್ರವನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ನೀವು ಕೆಲವೊಂದು ವಸ್ತುಗಳನ್ನ ಇಟ್ಬಿಟ್ಟು ನೀವು ಈ ಕೆಲಸವನ್ನು ಶುರು ಮಾಡಬೇಕಾಗತ್ತೆ. ಏನು ವಸ್ತುಗಳಿಡಬೇಕಪ್ಪ ಅನ್ನೋಂಥದ್ದಾದರೆ ನೋಡಿ ಹೇಳ್ತೀನಿ ನಾನು ನಿಮಗೆ. ಕರಿ ಕುಂಕುಮ ಮತ್ತು ಕರಿ ದಾರ ಮತ್ತು ಏಳು ವೀಳ್ಯದ ಎಲೆ ಮತ್ತು ಏಳು ಅಡಿಕೆ, ಇವು ಇಷ್ಟು ಐಟಮ್ಗಳನ್ನು ನೀವು ನಿಮ್ಮ ದೇವರ ಮನೆಯಲ್ಲಿ ಇಟ್ಬಿಟ್ಟು ಈ ಯಂತ್ರವನ್ನು ಬರೆಯೋದಕ್ಕೆ ನೀವು ಶುರು ಮಾಡಿ ಆಯಿತಾ. ಈ ಯಂತ್ರ ಬರೆಯುವಂತಹ ದಿಕ್ಕು ನೀವು ಯಾವ ಕಡೆ ಕೂತ್ಕೊಂಡು ಬರೀಬೇಕು ಅನ್ನೋಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ. ಆಗ್ನೇಯ ದಿಕ್ಕಿಗೆ ಮುಖ ಮಾಡಿ ನೀವು ಈ ಯಂತ್ರವನ್ನು ಬರೀಬೇಕು. ಆಗ್ನೇಯ ದಿಕ್ಕಿಗೆ ಮುಖ ಮಾಡಿ ನೀವು ಈ ಯಂತ್ರವನ್ನು ಬರೀರಿ ವೀಕ್ಷಕರೇ. ಈ ಯಂತ್ರವನ್ನು ಬರೆದ್ಬಿಟ್ಟು ನೀವು ಈ ಯಂತ್ರವನ್ನು ಸಂಪೂರ್ಣವಾಗಿ ನೀವು ಆ ದೇವ್ರ ಮನೆಯಲ್ಲಿ ಇಟ್ಟಿರ್ತೀರಲ್ಲ, ಆ ಒಂದು ಕಪ್ಪು ದಾರ ಇಟ್ಟಿರ್ತೀರಲ್ವ, ಕರಿ ದಾರ, ಆ ಕರಿ ದಾರದಿಂದ ಆ ಎಕ್ಕದ ಗಿಡದ ಎಲೆಯನ್ನು ಸಂಪೂರ್ಣವಾಗಿ ಸುರುಳಿ ಆಕಾರದಲ್ಲಿ ಅದನ್ನು ಸುತ್ತಬಿಡಿ ಅದನ್ನು ಆಯಿತಾ. ಅದನ್ನು ಸುತ್ತಬಿಟ್ಟು ವೀಕ್ಷಕರೇ, ನೀವು ನಿಮ್ಮ ಶತ್ರುವಿನ ಮನೆಯ ಅಕ್ಕಪಕ್ಕ, ಅಂದರೆ ಅವ್ರ ಮನೆ ಹೊರಂಡ ಆಗಿರ್ಬೋದು ಅಥವಾ ಅವ್ರ ಮನೆ ಅಕ್ಕಪಕ್ಕದಲ್ಲಿ ಏನಾದರೂ ಜಾಗ ಏನಾದರೂ ಇದ್ದರೆ ವೀಕ್ಷಕರೇ, ಸ್ವಲ್ಪ ಮಣ್ಣನ್ನು ತೆಗೆದ್ಬಿಟ್ಟು ಅಲ್ಲಿ ನೀವು ಇದನ್ನು ಎಕ್ಕದ ಗಿಡ ಮಂತ್ರ ಬರೆದಿರೋಂತಹ ಒಂದು ಈ ಎಕ್ಕದ ಗಿಡದ ಎಲೆಯನ್ನು ನೀವು ಅದರಲ್ಲಿ ಹೂತಿಡಬೇಕಾಗತ್ತೆ ಆಯಿತಾ. ಇದನ್ನು ಹೂತಿಟ್ಬಿಟ್ಟು ವೀಕ್ಷಕರೇ, ನೀವು ಹಿಂದೆ ತಿರುಗಿ ನೋಡದ ಹಾಗೆ ನೀವು ಮನಸ್ಸಿನಲ್ಲಿ ನೀವು ಒಂದೇ ಶಬ್ದ ನಿಮ್ಮ ಮನಸ್ಸಿನಲ್ಲಿ ಬರಬೇಕಾಗಿರೋದು, ಛಲ ಬಂದೈತೆ ನನ್ನ ವೈರಿ ಮನೆ ಬಿಟ್ಟು ಹೋಗಲಿ. ಆಯಿತಾ? ನೋಡಿ, ಛಲ ಬಂದೈತೆ ನನ್ನ ವೈರಿ ಮನೆ ಬಿಟ್ಟು ಹೋಗಲಿ ಅಂತ ನೀವು ಮನಸ್ಸಿನಲ್ಲಿ ನೀವು ಅದನ್ನು ಪಠಣೆಯನ್ನು ಮಾಡ್ಕೊತಾ ಮಾಡ್ಕೊತಾ ಮಾಡ್ಕೊತ ನಿಮ್ಮ ಮನೆ ಬಂದು ನೀವು ಸೇರ್ಕೊಳ್ಳಿ ವೀಕ್ಷಕರೇ. ಮನೆಗೆ ಬಂದ ಕೂಡಲೇ ನೀವು ಸ್ನಾನವನ್ನು ಮಾಡಿ, ಆಯಿತಾ? ನೋಡಿ, ಇನ್ನೊಂದು ನಾನು ನಿಮಗೆ ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ. ಈ ಯಂತ್ರವನ್ನು ನೀವು ಮನೆಯಲ್ಲಿ ಬರಿಬೇಕಾದ್ರೂ ಸರಿ, ನೀವು ಆಗ್ನೇಯ ದಿಕ್ಕಿನಲ್ಲಿ ಕೂತ್ಕೊಂಡು ನೀವು ಇದನ್ನು ಈ ಕೆಲಸವನ್ನು ಮಾಡಬೇಕಾದ್ರೆ ದಯವಿಟ್ಟು ನಿಮ್ಮ ಮನೆಯಲ್ಲಿ ಯಾವುದೇ ಥರದ್ದು ಚಿಕ್ಕ ಮಕ್ಕಳು ಇರಬಾರ್ದು. ಚಿಕ್ಕ ಮಕ್ಕಳಿಂದ ದೂರ ಇದ್ಕೊಂಡು ಒಬ್ಬಂಟಿಯಾಗಿ ನೀವು ಈ ಕೆಲಸವನ್ನು ಮಾಡಬೇಕಾಗ್ತದೆ ವೀಕ್ಷಕರೇ. ನೀವು ಈ ತಂತ್ರವನ್ನು ಮಾಡಿ ನೋಡಿ ವೀಕ್ಷಕರೇ, ನಿಮ್ಮ ವೈರಿ ಲೈಫಲ್ಲಿ ನಿಮ್ಮ ತಂಟೆಗೆ ಬರೋದಿಲ್ಲ, ಅವನು ಮುಟ್ಟಿ ನೋಡ್ಕೊಳ್ಬೇಕು. ಆ ರೀತಿಯಾದಂತಹ ಒಂದು ಸರಳವಾದಂಥ ತಂತ್ರ ಇದಾಗಿದೆ ವೀಕ್ಷಕರೇ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.